Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
ಆಂಗ್ಲ ಭಾಷಾ ನಾಮಫಲಕ ಹಾಗೂ ಜಾಹೀರಾತು ಫಲಕಗಳನ್ನು ಸಂಪೂರ್ಣವಾಗಿ ತೆರವುಗೊಳಿಸಲು ಪಟ್ಟಣದಲ್ಲಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳಿಗೆ ಕರವೇ ಕಾರ್ಯಕರ್ತರಿಂದ ಮನವಿ ಸಲ್ಲಿಸಲಾಯಿತು. ಹೌದು, ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಅಂಗಡಿ ಮುಂಗಟ್ಟುಗಳಿಗೆ ಅಳವಡಿಸಿದ ಆಂಗ್ಲ ಭಾಷೆಯ ಎಲ್ಲ ನಾಮಫಲಕಗಳನ್ನು ತೆರವುಗೊಳಿಸಿ ಎಲ್ಲ ನಾಮಫಲಕಗಳನ್ನು ಕನ್ನಡದಲ್ಲಿ ಅಳವಡಿಸುವಂತೆ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳಿಗೆ ತಾಲೂಕಾ ಕರವೇ ಅಧ್ಯಕ್ಷ ಬಸವರಾಜ್ ವಡವಿ ನೇತೃತ್ವದಲ್ಲಿ ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸಿದ್ದರಾಯ ಕಟ್ಟಿಮನಿ ಅವರಿಗೆ ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬಸವರಾಜ್ ವಡವಿ ಮಾತನಾಡಿ, ಕಳೆದ ಇಪ್ಪತ್ತೈದು ವರ್ಷಗಳಿಂದ ಕನ್ನಡ ನಾಡು ನುಡಿ ಜಲ ಸಂಸ್ಕೃತಿ ಸಂರಕ್ಷಣೆಯ ನಿಟ್ಟಿನಲ್ಲಿ ಕರವೇ ಹೋರಾಟ ಮಾಡುತ್ತಲೇ ಬಂದಿದೆ. ನಮ್ಮ ಕರವೇ ಹೋರಾಟದ ಫಲವಾಗಿ ರಾಜ್ಯ ಸರ್ಕಾರ ಸುಗ್ರೀವಾಜ್ಞೆ ಮೂಲಕ ಅರವತ್ತು ನಲವತ್ತು ಅನುಪಾತದಲ್ಲಿ, ಅಂದರೆ ಅಂಗಡಿ ಮಾಲೀಕರು ಅಥವಾ ಸಂಸ್ಥೆ ಮಾಲೀಕರು ಹಾಕುವ ಬೋರ್ಡಿನ ಅನುಸಾರ ಶೇಕಡ ಅರವತ್ತರಷ್ಟು ದೊಡ್ಡದಾಗಿ ಕನ್ನಡದಲ್ಲಿ ನಾಮಫಲಕ ಹಾಕಬೇಕೆಂದು ಆದೇಶಿಸಿದೆ. ಸರ್ಕಾರ ಇದೇ ಮಾರ್ಚ್ ಹದಿಮೂರರೊಳಗಾಗಿ ಕನ್ನಡದಲ್ಲಿಯೇ ನಾಮಫಲಕಗಳು ಇರಬೇಕೆಂದು ಸರ್ಕಾರ ಆದೇಶಿಸಿದ್ದು, ಆದರೂ ಕೂಡ ಈವರೆಗೂ ಪಟ್ಟಣದಲ್ಲಿ ಅಂಗಡಿಗಳ ನಾಮಫಲಕಗಳು ಆಂಗ್ಲ ಭಾಷೆಯಲ್ಲಿ ಕಂಡುಬರುತ್ತಿವೆ. ಈ ಬಗ್ಗೆ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಅವರ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಂಡಿರುವುದಿಲ್ಲ. ಕಾರಣ, ಸರ್ಕಾರ ನಿಗದಿಪಡಿಸಿರುವ ಅವಧಿಯೊಳಗೆ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಆಂಗ್ಲ ಭಾಷೆಯಲ್ಲಿರುವ ನಾಮಫಲಕಗಳನ್ನು ತೆರವುಗೊಳಿಸಲು ತಕ್ಷಣವೇ ನೋಟಿಸ್ ನೀಡಬೇಕು. ಆದಷ್ಟು ಬೇಗನೆ ಸಭೆಯನ್ನು ನಡೆಸಿ ಅಂಗಡಿ ಮಾಲೀಕರು ಅಥವಾ ಸಂಸ್ಥೆಯ ಮಾಲೀಕರು ಹಾಕುವ ಬೋರ್ಡಿನ ಅನುಸಾರ ಶೇಕಡ ಅರವತ್ತರಷ್ಟು ದೊಡ್ಡದಾಗಿ ಕನ್ನಡದಲ್ಲಿ ನಾಮಫಲಕ ಅಳವಡಿಸಲು ಸೂಚನೆ ನೀಡಬೇಕು. ಇಲ್ಲವಾದರೆ ಅಂತವರ ಪರವಾನಗಿ ರದ್ದುಪಡಿಸಬೇಕು. ಪಟ್ಟಣದಲ್ಲಿ ಇದೇ ಮಾರ್ಚ್ ಹದಿಮೂರರೊಳಗಾಗಿ ಕನ್ನಡದಲ್ಲಿಯೇ ನಾಮಫಲಕಗಳನ್ನು ಅಳವಡಿಸಬೇಕು. ಇಲ್ಲವಾದಲ್ಲಿ ಸಂಘಟನೆಯ ನೇತೃತ್ವದಲ್ಲಿ ಆಂಗ್ಲ ಭಾಷೆಯ ನಾಮಫಲಕಗಳನ್ನು ತೆರವು ಕಾರ್ಯಾಚರಣೆ ಮಾಡಲಾಗುವುದು ಎಂದು ಮನವಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ದೇವೇಂದ್ರ ಸಿಂಧೆ, ಇಮ್ತಿಯಾಜ್ ಪಟವೇಗಾರ್, ನೂರ್ ಅಹಮದ್ ಮುಳುಗುಂದ್, ಹಸನ್ ಅಲಿ ಮುಜಾವರ್, ಉಸಾಮಾ ಮಾಗಡಿ, ನಿಯಾಜ್ ಅಹಮದ್ ಡಾಲಾಯತ್, ತೌಸೀಫ್ ವಡ್ಡಟ್ಟಿ, ಮೌಲಾಲಿ ಮಂಡಳ್, ಅನ್ನಪೂರ್ಣ ಕಟ್ಟಿಮನಿ, ನಿರ್ಮಲಾ ಮತ್ತೂರ್ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಅಯ್ಯಯ್ಯೋ ಅಯ್ಯಯ್ಯೋ,
ಅನ್ಯಾಯ ಅನ್ಯಾಯ.
ಆಂಗ್ಲ ಭಾಷೆ ನಾಮಫಲಕವನ್ನು ತೆರವುಗೊಳಿಸಲೇಬೇಕು,
ಗೊಳಿಸಲೇಬೇಕು, ಗೊಳಿಸಲೇಬೇಕು,
ಆ- ಆಂಗ್ಲ ಭಾಷೆ ನಾಮಫಲಕಗಳನ್ನು ತೆರವುಗೊಳಿಸಲೇಬೇಕು.
ಗೊಳಿಸಲೇಬೇಕು, ಗೊಳಿಸಲೇಬೇಕು.
ಕರ್ನಾಟಕದಲ್ಲಿ ಕನ್ನಡನೇ.
ಸಾರ್ವಭೌಮ.
ಮತ್ತು ಅವರನ್ನು ಮುಂದೆ ಸಭೆ ಕರೆದಿಲ್ಲ. ಆ, ದಯವಿಟ್ಟು ಮನವಿ ಮಾಡುವ ಮೂಲಕ ಏನು ಹೇಳ್ತೀವಿ ಅಂದ್ರೆ, ಅವ್ರಿಗೊಂದು ನೋಟಿಸನ್ನು ಸರ್ವ್ ಮಾಡಿ ಮತ್ತು ಅಥವಾ ಅವ್ರಿಗೆ ನ- ಪ್ರಚಾರ ಪಡಿಸುವ ಮೂಲಕ ಅಥವಾ ನೀವು ಇದ್ರ ಮೂಲಕ ಅವ್ರಿಗೆ ಕನ್ನಡ ಆ, ಸರ್ಕಾರ ನಿಗದಿಪಡಿಸಿರುವಂಥ ಮಾರ್ಚ್ ಹದಿಮೂರರೊಳಗಾಗಿ ಅರವತ್ತು ಪರ್ಸೆಂಟ್ ಕನ್ನಡವನ್ನು ಕಡ್ಡಾಯವಾಗಿರಬೇಕು ಮತ್ತು ಪರವಾನಗಿ ಅಂಥವಿಲ್ಲದವನ್ನ ಪರವಾನಗಿಗಳನ್ನು ಪ ರದ್ದು ಮಾಡ್ಬೇಕಂತೇಳಿ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಬಣವಾದದಿಂದ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ. ಬರ್ರಿ ಈ ಕಡೆ ಬರ್ರಿ, ಈ ಕಡೆ ಬಾಯ್.
ಸರಿ, ಅಲ್ಲಿ ಬರ, ಮುಂದೆ ಬರ, ಈ ಕಡೆ ಬರ. ಇನ್ನೊಂದು ಸ್ವಲ್ಪ ವೈಡ್ ಆಗುತ್ತೆ ಈ ಕಡೆ. ಹಾಂ.